ನಮ್ಮ ದೇಶದಲ್ಲಿ ಹಿಂದಿ ಭಾಷೆ ಬಳಕೆ ಕಡಿಮೆಯಾಗ್ತಿದೆ ಹಾಗೂ ವ್ಯಾಕರಣೀಯ ಹಿಂದಿ ಭಾಷೆಯ ಪದ್ಧತಿಯನ್ನು ಅಳವಡಿಸಿಕೊಳ್ಳಬೇಕೆಂದು ಧಾರವಾಡದ ಐಐಟಿಯ ನಿರ್ದೇಶಕ ವೆಂಕಪ್ಪಯ್ಯ ದೇಸಾಯಿ ಹೇಳಿದರು. ಧಾರವಾಡದ ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭಾ ಧಾರವಾಡ ಸಂಸ್ಥೆ ವತಿಯಿಂದ ನಡೆದ ಹಿಂದಿ ಪ್ರಚಾರಕರ ಸಮ್ಮೇಳನದಲ್ಲಿ ಉದ್ಘಾಟಕರಾಗಿ ಆಗಮಿಸಿ ಮಾತನಾಡಿದ ಅವರು, ಸಂಸ್ಕೃತ ಮಿಶ್ರಿತ ಹಿಂದಿ ಬಳಕೆ ಹಾಗೂ ದೇವನಾಗರಿ ಲಿಪಿಗೆ ಹೆಚ್ಚು ಒತ್ತು ನೀಡಬೇಕೆಂದರು. ಕಾರ್ಯಕ್ರಮದಲ್ಲಿ ನಿಕಟ ಪೂರ್ವ ಹಿಂದಿ ಪ್ರಚಾರ ಸಭಾದ ಅಧ್ಯಕ್ಷರು ಮಾಜಿ ಮೇಯರ್ ಈರೇಶ್ ಅಂಚಟಗೇರಿ ಮಾತನಾಡಿ, ಹಿಂದಿಯನ್ನ ಸಂಪರ್ಕ ಭಾಷೆಯಾಗಿ ಪರಿವರ್ತನೆ ಮಾಡುವ ಮೂಲಕ ನಾವು ಇನ್ನಷ್ಟು ಹಿಂದಿಯನ್ನ ದಕ್ಷಿಣ ಭಾರತದಲ್ಲಿ ಸದೃಢಗೊಳಿಸಲು ಸತತ ಪ್ರಯತ್ನ ಮಾಡಬೇಕು. ಇದರೊಂದಿಗೆ ಮಾತೃಭಾಷೆಗಳನ್ನ ಗೌರವಿಸಿ ಅದರೊಂದಿಗೆ ಹಿಂದಿಯನ್ನ ಕಲಿಯಬೇಕು ಎನ್ನುವ ಸಂದೇಶವನ್ನ ಈ ನಿಟ್ಟಿನಲ್ಲಿ ಹಿಂದಿ ಪ್ರಚಾರದ ಸಮ್ಮೇಳನವನ್ನ ಪ್ರತಿ ಹಂತದಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ಮಾಡುವ ಮೂಲಕ ಇನ್ನಷ್ಟು ಬೆಳಕನ್ನ ಮಾಡೋಣ, ಇದರೊಂದಿಗೆ ನಮ್ಮ ಮಾತೃಭಾಷೆಯನ್ನ ಬೆಳೆಸೋಣ ಎಂದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷ ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭಾದ ಧಾರವಾಡದ ಅಧ್ಯಕ್ಷರಾದ ರಾಘವೇಂದ್ರ ತವನಪ್ಪನವರು ಮಾತನಾಡಿ, ವಿದ್ಯಾರ್ಥಿಗಳನ್ನ ಹಿಂದಿ ಪರೀಕ್ಷೆಯನ್ನ ಬರೆಯಲು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೋತ್ಸಾಹಿಸುವ ಕೆಲಸವನ್ನ ಹಿಂದಿ ಪ್ರಚಾರಕರು ಮಾಡಬೇಕೆಂದರು. ಈ ಕಾರ್ಯಕ್ರಮದಲ್ಲಿ ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭಾ ಧಾರವಾಡದಿಂದ ನಡೆಸಲ್ಪಡುವ ಹಿಂದಿ ಪರೀಕ್ಷೆಗಳಲ್ಲಿ ಕಳೆದ 40 ವರ್ಷಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳನ್ನ ಹಿಂದಿ ಪರೀಕ್ಷೆಯನ್ನ ಬರೆಯಲು ಪ್ರೋತ್ಸಾಹಿಸುತ್ತಿರುವ ಪ್ರಚಾರಕರುಗಳಾದ ಪವಿತ್ರ ನಂಜಯ್ಯನಮಠ್, ರಮೇಶ್ ಬೈಬತ್ತಿ, ಶಾಂತಿನಾಥ್ ಉಪಾಧ್ಯಾಯ, B Nagaraj, doctor Manjunath Pandey, Shubhada Hanumanthanappa, KR Kusuma, Malathi Pai, Mehboob Nandnoor, Usman Ghani, Ramesh Lamani, Lokesh Guruvainavar, Shivakumar Jagadandi, Basakka Nagnuri, Shobha Dikshit, NG Indira, doctor MM Halagi ಅವರನ್ನ ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಗಳಾಗಿ ಈರೇಶ್ ಅಂಚಟಗೇರಿ, ಕಾರ್ಯಾಧ್ಯಕ್ಷರು, ಹಿಂದಿ ಭಾರತ ಹಿಂದಿ ಪ್ರಚಾರ ಸಭಾದ ಧಾರವಾಡ, ನಿಕಟಪೂರ್ವ ಮಹಾಪೌರರು, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ, ಜಗದೀಶ್ ಎಂ ಮಳಗಿ ಕೋಶಾಧ್ಯಕ್ಷರು ಹಾಗೂ ಎಸ್ ರಾಧಾಕೃಷ್ಣನ್ ಕಾರ್ಯದರ್ಶಿಗಳು, ಸಂಸ್ಥೆಯ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರುಗಳಾದ ಡಾಕ್ಟರ್ ಉಮಾ ಚವ್ಹಾಣ್, ನಾರಾಯಣ ಮೋರೆ ತಾಳಿಕೋಟಿ, ಬಸವರಾಜ್ ವಸ್ತ್ರದ್, ಮಾಲಾ ಅಶೋಕ್ ಶೆಟ್ಟರ್ ಹಾಗೂ ಸಂಸ್ಥೆಯ ಶಾಲಾ ಕಾಲೇಜುಗಳ ಪ್ರಾಚಾರ್ಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.